ಎಲ್ಲೆಲ್ಲೂ ಬಿಗ್ ಬಾಸ್ ಸುದ್ದಿನೇ ಹರಿದಾಡ್ತಾ ಇದೆ. ಬಿಗ್ ಬಾಸ್ ಕನ್ನಡ ಸೀಸನ್ 12ಕ್ಕೆ ಬರುವಂತಹ ಸ್ಪರ್ಧಿಗಳು ಯಾರು ಅನ್ನೋ ಸಾಕಷ್ಟು ಕುತೂಹಲ ಕೂಡ ಇದೆ. ಇದೀಗ kiccha sudeep ಅವರೇ ನಿರೂಪಣೆಯನ್ನ ಮಾಡ್ತಾ ಇದ್ದಾರೆ ಅನ್ನೋ ಸುದ್ದಿ ಕೂಡ ಕನ್ಫರ್ಮ್ ಆಗಿದೆ. ಇನ್ನು ಮಾಧ್ಯಮ ಕ್ಷೇತ್ರದಿಂದ ಈ ಬಾರಿ ಬಿಗ್ ಬಾಸ್ ಮನೆಗೆ ಯಾರು ಪ್ರವೇಶವನ್ನ ಮಾಡಬಹುದು, ಪತ್ರಕರ್ತರ ಪೈಕಿ ಯಾರು ಬಿಗ್ ಬಾಸ್ ಮನೆ ಒಳಗೆ ಕಾಲಿಡಬಹುದು, ಯಾವ ಆಂಕರ್ ಬರುವ ಸಾಧ್ಯತೆ ಇದೆ ಎಂಬುದರ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಕೂಡ ನಡೀತಾ ಇದೆ. ಕೆಲವು ಸಂಭಾವ್ಯ ಪಟ್ಟಿಗಳು ವೈರಲ್ ಕೂಡ ಆಗಿವೆ. ಬಿಗ್ ಬಾಸ್ ಮನೆ ಅಂದಮೇಲೆ ಅಲ್ಲಿ ಎಲ್ಲಾ ಕ್ಷೇತ್ರದಲ್ಲಿ ಗುರುತಿಸ್ಕೊಂಡಿರುವಂತವ್ರು ಬರೋದು ಸಹಜ. ಮಾಧ್ಯಮ ಕ್ಷೇತ್ರವೂ ಕೂಡ ಹಾಗೇನೆ. ಈಗಾಗ್ಲೇ ಬಿಗ್ ಬಾಸ್ ಕನ್ನಡದ ಹಲವು ಸೀಸನ್ಗಳಲ್ಲಿ ಹಲವು ಪತ್ರಕರ್ತರು ಸ್ಪರ್ಧಿಸಿದ್ದಾರೆ. ರೆಹಮಾನ್ ಹಾಸನ್, ಶೀತಲ್ ಶೆಟ್ಟಿ, ಗೌರೀಶ್ ಅಕ್ಕಿ, ಭಾವನ ಬೆಳಗೆರೆ, ಕಿರಿಕ್ ಕೀರ್ತಿ, ಸೋಮಣ್ಣ ಮಾಚಿವಾಡ ಮುಂತಾದವರು ಬಿಗ್ ಬಾಸ್ ಕದ ತಟ್ಟಿದ್ರು. ಈ ಬಾರಿ ಮೀಡಿಯಾದಿಂದ ಯಾವ ಸ್ಪರ್ಧಿ ಬಿಗ್ ಬಾಸ್ ಮನೆಗೆ ಪ್ರವೇಶವನ್ನ ಮಾಡಬಹುದು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಬಾರಿ ಬಿಗ್ ಬಾಸ್ ಸ್ಪರ್ಧಿಗಳ ಸಂಭಾವ್ಯ ಪಟ್ಟಿಯಲ್ಲಿ ನ್ಯೂಸ್ ಆಂಕರ್ ಚಂದನ್ ಶರ್ಮಾ ಹೆಸರು ಕೇಳಿ ಬರ್ತಾ ಇದೆ. ಸದ್ಯ ಯಾವುದೇ ಸುದ್ದಿ ವಾಹಿನಿಯಲ್ಲಿ ಚಂದನ್ ಶರ್ಮಾ ಕಾಣಿಸ್ಕೊಳ್ತಾ ಇಲ್ಲ. ಬಹುಶಃ ಇದೇ ಕಾರಣಕ್ಕೆ ಇರ್ಬೋದು ಅಂತ ಕಾಣುತ್ತೆ. ಇವರು ಕೂಡ ಬಿಗ್ ಬಾಸ್ ಮನೆಗೆ ಬರ್ಬಹುದಾ ಅನ್ನೋ ಒಂದು ಕುತೂಹಲ ಕೂಡ ಇದೆ. ಜೊತೆಗೆ ಬರ್ತಾರೆ ಅನ್ನೋ ಸುದ್ದಿ ಕೂಡ ಇದೆ. ಮತ್ತೊಂದು ಕಡೆ ಕನ್ನಡದ ಸುದ್ದಿ ವಾಹಿನಿಯಲ್ಲಿ ಆಂಕರ್ ಆಗಿ ಕಾರ್ಯನಿರ್ವಹಿಸಿದಂತಹ ಸುಕನ್ಯಾ ಸಂಪತ್, ಸದ್ಯ ಸುಕನ್ಯಾ ಸಂಪತ್ ಅವರು ಕೂಡ ಯಾವುದೇ ನ್ಯೂಸ್ ಚಾನೆಲ್ಗಳಲ್ಲಿ ಕಾರ್ಯವನ್ನ ನಿರ್ವಹಿಸ್ತಾ ಇಲ್ಲ. ಸೊ ಇತ್ತೀಚೆಗೆ ನಾನು ಕೂಡ ಕರೆ ಮಾಡಿದ್ದೆ. ಸೊ ಯಾವುದೋ ಒಂದು ಪ್ರೋಗ್ರಾಮ್ಗೆ ಬರ್ತೀರಾ ಅಂತ ಹೇಳಿ, ಅವಾಗ ಅವರು ಹೊರಗಡೆ ಇದ್ದೀನಿ ಅಂತ ಕೂಡ ಹೇಳಿದ್ರು. ಅದರ ಅರ್ಥ ಬಿಗ್ ಬಾಸ್ ಮನೆಗೆ ಹೋಗುವಂತಹ ಸಾಧ್ಯತೆಗಳು ತುಂಬಾ ಸಾಕಷ್ಟು ಹೆಚ್ಚಿದೆ ಅಂತ ಅನ್ನಿಸ್ತಾ ಇದೆ. ಮತ್ತೊಂದು ಕಡೆ ನಿರೂಪಕ ಹರೀಶ್ ನಾಗರಾಜ್ ಈಗ ತಮ್ಮದೇ ಯೂಟ್ಯೂಬ್ ವಾಹಿನಿಯನ್ನ ಆರಂಭಿಸಿಕೊಂಡಿದ್ದಾರೆ. ಹಲವು ತಾರೆಯರ ಸಂದರ್ಶನಗಳನ್ನ ಮಾಡ್ತಾ ಇದ್ದಾರೆ. ಕೆಲಸದಲ್ಲಿ ಬ್ಯುಸಿಯಾಗಿರುವ ಹರೀಶ್ ನಾಗರಾಜ್ ಅವರು ಬಿಗ್ ಬಾಸ್ ಮನೆಗೆ ಬರ್ತಾರ ಅನ್ನೋ ಸಾಕಷ್ಟು ಕುತೂಹಲ ಕೂಡ ಇದೆ. ಮತ್ತೊಂದು ಕಡೆ ಕನ್ನಡ ನಟ ನಿರ್ದೇಶಕ ರಘುರಾಮ್ ತಮ್ಮದೇ ಯೂಟ್ಯೂಬ್ ವಾಹಿನಿ ನಡೆಸ್ತಾ ಇದ್ದಾರೆ. ಕಳೆದು ಹೋದ ಹಲವು ತಾರೆಯರನ್ನ ಹುಡುಕಿ ರಘುರಾಮ್ ಸಂದರ್ಶನವನ್ನ ಮಾಡ್ತಾ ಇದ್ದಾರೆ. ಒಳ್ಳೆ ಹಾಸ್ಯ ಪ್ರಜ್ಞೆ ಹೊಂದಿರುವಂತಹ ರಘುರಾಮ್ ಬಿಗ್ ಬಾಸ್ ಮನೆಗೆ ಬರ್ತಾರ ಅನ್ನೋ ಸಾಕಷ್ಟು ಕುತೂಹಲ ಕೂಡ ಇದೆ. ಮತ್ತೊಂದು ಕಡೆ ಕಳೆದ ಬಾರಿಯೇ ಪ್ರಕಾಶ್ ಅಂದ್ರೆ ಜಯಪ್ರಕಾಶ್ ಶೆಟ್ಟಿ ಅವರನ್ನ ಬಿಗ್ ಬಾಸ್ ಮನೆ ಒಳಗಡೆ ಜನ ನಿರೀಕ್ಷಿಸಿದ್ರು. ಶೆಡ್ಗೆ ಬಾ ಕುಂಟೆ ಪಿಲ್ಲೆ ಆಡುವ ಬಾ ಅಂತ ಹೇಳಿ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆದ ಜಯಪ್ರಕಾಶ್ ಶೆಟ್ಟಿ ಅವರು ಬಿಗ್ ಬಾಸ್ ಮನೆಗೆ ಈ ಬಾರಿ ಬರ್ತಾರ ಅನ್ನೋ ಸಾಕಷ್ಟು ಕುತೂಹಲ ಕೂಡ ಇದೆ. ಮತ್ತೊಂದು ಕಡೆ ನನ್ನಮ್ಮ ಸೂಪರ್ ಸ್ಟಾರ್ ಗಿಚ್ಚಿ ಗಿಲಿಗಿಲಿ ಶೋಗಳಲ್ಲಿ ಸ್ಪರ್ಧಿಸಿದಂತಹ news anchor Jahnavi Bigg Boss ಸ್ಪರ್ಧಿ ಆಗ್ತಾರ ಅನ್ನೋ ಸಾಕಷ್ಟು ಕುತೂಹಲ ಕೂಡ ಇದೆ. ನ್ಯೂಸ್ ಆಂಕರ್ ಆಗಿದ್ದಂತಹ ದಿವ್ಯ ವಸಂತ ಟ್ರೋಲ್ ಆಗಿದ್ದೇ ಜಾಸ್ತಿ. ವಿವಾದಗಳಿಗೂ ಗ್ರಾಸವಾಗಿರುವಂತಹ ದಿವ್ಯ ವಸಂತಗೆ ಬಿಗ್ ಬಾಸ್ ಮಣೆ ಹಾಕ್ತಾರಾ ಅಂತ ನೋಡ್ಬೇಕಾಗಿದೆ. ಈ ಎಲ್ಲ ಸ್ಪರ್ಧಿಗಳ ಹೆಸರು ಸಿಕ್ಕಾಪಟ್ಟೆ ಹರಿದಾಡ್ತಾ ಇದೆ. ಮಾಧ್ಯಮ ಕ್ಷೇತ್ರದಿಂದ ಈ ಸ್ಪರ್ಧಿಗಳು ಬಂದ್ರೆ ಚೆನ್ನಾಗಿರುತ್ತೆ ಅಂತಲೂ ಕೂಡ ಹೇಳ್ತಿದ್ದಾರೆ. ಹಾಗಿದ್ರೆ ಈ ಆಂಕರ್ಗಳ ಪೈಕಿಯಲ್ಲಿ ನಿಮಗೆ ಯಾವ ಸ್ಪರ್ಧಿ ಬರಬೇಕು ಅನ್ನೋದನ್ನ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.